ಇಂದಿನ ವಿಧ್ಯಾರ್ಥಿಗಳು ನಾಳಿನ ಪ್ರಜೆಗಳಿಗೆ LIC ಪಾಲಿಸಿ ಮಾಡಿಸಿ ಡಾಕ್ಟರ್ ರತ್ನಪ್ರಭಾ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಮುಗದ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ LIC ವತಿಯಿಂದ ಗಿಡಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ LIC ಮಾರುಕಟ್ಟೆ ಮ್ಯಾನೇಜರ್ ಆದ ಡಾಕ್ಟರ್ ರತ್ನಪ್ರಭಾ ಶಂಕರ್ ಅವರು ಮಾತನಾಡಿ, ಇಂದಿನ ವಿಧ್ಯಾರ್ಥಿಗಳು ನಾಳಿನ ಪ್ರಜೆಗಳು. ನಮ್ಮ LIC ಪಾಲಿಸಿದಾರರನ್ನಾಗಿ ಮಾಡಲು ಶಿಕ್ಷಕರು ಮತ್ತು ಪೋಷಕರು ಪ್ರಯತ್ನ ಮಾಡಬೇಕು. ಪಾಲಕರು ಪ್ರತಿದಿನ ಹದಿನೈದು ರೂಪಾಯಿ ಉಳಿತಾಯ ಮಾಡಿದರೆ ಪಾಲಿಸಿ ಮಾಡಲು ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬಿಎಸ್ ಚಕ್ರವರ್ತಿ, ಎಂಎಸ್ ಚಿದಾನಂದ್, ರಾಮಲಿಂಗಯ್ಯ, ರಾಘವೇಂದ್ರ ಇನಾಮದಾರ್, ಘಾಟೆವಾಲೆ, ನಾಗೇಶ್ ಬಡಗೇರ್, ಮಹೇಶ್ ನಾಯಕ್, ಸಂದೀಪ್ ಗರಗ್, ದೀಪಕ್ ಗರಗ್, ಮಹೇಶ್ ಹುಣಸ್ವಾಡ್ಕರ್, ಸಂತೋಷ್ ಬೇಲೂರ್, ಪ್ರಕಾಶ್ ಶೈಲಜಾ, ಅಕ್ಕಮ್ಮ ಪಾಟೀಲ್, ಪ್ರಧಾನ ಗುರುಮಾತೆ ದೊಡ್ಡಮನಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ಹಿರಿಯ ಪ್ರಾಥಮಿಕ ಶಾಲಾ ಗದಗ ಇದರ ಮುಖ್ಯೋಪಾಧ್ಯಾಯಿನಿಯಾದಂತಹ ದೊಡ್ಡಮನಿ ಮೇಡಮ್ ಅವರೇ ಹಾಗೂ ಆ, ಗಿರಿಯಪ್ಪನವರೇ, ಸರ್ ಏ ಟೀಚರ್ ಅಲ್ಲ ಇಲ್ಲಿ, ಓಕೆ ಓಕೆ ಗಿರಿಯಪ್ಪನವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಧಾರವಾಡ ಎಲ್ I C ವಿಭಾಗದ ಆ, ಎಲ್ಲ ಆಫೀಸರ್ಸ್, ಎಚ್ ಡಿಸ್ ಮತ್ತೆ ಎಂಪ್ಲಾಯೀಸ್. ಮೇಡಮ್, ತಮಗೆ ನಿಜವಾಗ್ಲೂ ತುಂಬಾ ಧನ್ಯವಾದಗಳು. ನಿಮ್ಗೆ ನಮ್ಗೆ ಒಂದು ಇಲ್ಲಿ ಒಂದು ಬಂದು ಒಂದು ಸಸಿ ನೆಡುವಂತ ಕಾರ್ಯಕ್ರಮಕ್ಕೆ ನೀವು ಅನುವು ಮಾಡಿಕೊಟ್ರಿ ಇವತ್ತು. ಆ, ನಿಜವಾಗ್ಲೂ ತುಂಬಾ ಮ್, ಆ, ನಿಮ್ಗೆ ತುಂಬಾ ಧನ್ಯವಾದಗಳು ಮೇಡಮ್. ಆಕ್ಚುಲಿ ಸೊ ಮೇಡಮ್ ನನ್ಗೆ ಹೇಳ್ತಾ ಇದ್ರು, ಆ, ನಮ್ಗೆ ನಮ್ಮ ಶಾಲೆಗೆ ಆ, ಒಂದು ಸ್ವಲ್ಪ ಪೀಠೋಪಕರಣಗಳ ಅವಶ್ಯಕತೆ ಇದೆ, ಚೇರ್ ಆಗ್ಲಿ ಟೇಬಲ್ ಆಗ್ಲಿ ಅಂತ ಹೇಳ್ಬಿಟ್ಟು. ಆ, ನಿಜವಾಗ್ಲೂ ಅದು ಆ, ನಮ್ಮ ಮನಸ್ಸಲ್ಲಿದೆ, ಯಾಕಂದ್ರೆ ಮಾಡೋಣ. ಬಟ್ ಏನಂದ್ರೆ ಒಂದು ವಿಷಯ ನಾನು ನಿಮ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಎಲ್ I C ಶಾಲೆಗಳಿಗೆ ಅಂತಾನೆ ಒಂದು ಪ್ಲಾನ್ಗಳನ್ನು ಇದೆ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಒಂದು ಶ್- ಶಾಲೆಯಲ್ಲಿ ಒಂದು ಇಪ್ಪತ್ತೈದು ಜನ ಮಕ್ಕಳು ಸೇರಿ ಆ, ಮಕ್ಕಳಿಗೆ ಏನಾದ್ರೂ ಒಂದು ಇನ್ಶೂರೆನ್ಸ್ ಪಾಲಿಸಿ ತಕೊಂಡ್ರೆ ಶಾಲೆಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡುವಂಥದ್ದು. ಆ ಹತ್ತು ಸಾವಿರ ರೂಪಾಯಿಂದ ಏನ್ ಬೇಕಾದ್ರೂ ಮಾಡ್ಕೋಬಹುದು. ಮಕ್ಕಳಿಗೆ ಕುಡಿಯೋ ನೀರು ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಒಂದು ಸ್ಕೂಲ್ಗೆ ಟೇಬಲ್ ಚೇರು ಏನ್ ಕೊಡ್ಬೇಕು ಅದೆಲ್ಲ ಮಾಡ್ಕೋಬಹುದು. ಬಟ್ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ, ಇಪ್ಪತ್ತೈದು ಪಾಲಿಸಿ ನಾನು ಹೇಗಪ್ಪ ನಮ್ಮ ಸ್ಕೂಲಲ್ಲಿ ಹೇಗಪ್ಪ ಮಾಡಿಸೋದು ಅಂತ ನೀವು ಅನ್ಕೋಬಹುದು. ಇದರಲ್ಲಿ ಮೇಡಮ್ ಐನೂರು ರೂಪಾಯಿ ತಿಂಗಳಿಗೆ ಸೇವ್ ಮಾಡುವಂತ ಇರುತ್ತೆ, ಆಗತ್ತೆ. ಯಾಕಂದ್ರೆ ಆ, ಏನಾಗುತ್ತೆ ಅಂತಂದ್ರೆ, ಒಂದು ಉಳಿತಾಯದ ಒಂದು ಇದನ್ನ ಅವರಿಗೆ ಹೇಳ್ಕೊಟ್ಟ ಹಾಗೆ ನಾವು ಅವರ ಪೇರೆಂಟ್ಸ್ಗೆ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಒಂದು ಉಳಿತಾಯ ಮಾಡ್ಬೇಕು ಅಂತ ಹೇಳಿ ನೀವೇನಾದ್ರೂ ಅವರ ಹೆತ್ತವರಿಗೆ ಹೇಳಿದ್ರೆ ದಿವಸಕ್ಕೆ ಹದಿನೈದು ರೂಪಾಯಿ ಅಷ್ಟೇ, ಜಾಸ್ತಿ ಏನಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ದಿನಗೂಲಿ ಮಾಡುವವರು ಬಹಳಷ್ಟು ಜನ ಇರ್ಬೋದು. ನಿಮ್ಮ ಒಂದು ಪೇರೆಂಟ್ಸ್ ಯಾರಿದ್ದಾರೆ, ಸ್ಕೂಲಿನ ಮಕ್ಕಳ ಹೆತ್ತವರು ದಿನಗೂಲಿ ಆ, ಮಾಡೋರು ಬಹಳಷ್ಟು ಜನ ಇರ್ಬೋದು. ಆ ದಿನಗೂಲಿ ಅವರು ಏನ್ ಮಾಡ್ತಾರೆ, ಅದರಲ್ಲಿ ದಿವಸಕ್ಕೆ ಹದಿನೈದು ರೂಪಾಯಿ ಸೇವ್ ಮಾಡಿದ್ರು ಸಾಕು ಅವರು.
ಹದಿನೈದು ರೂಪಾಯಿ ಸೇವ್ ಮಾಡಿ ಅವರೊಂದು ಉಳಿತಾಯ ಮಾಡುವಂತ ಯೋಜನೆಗಳು ನಮ್ಮ ಹತ್ರ ಇದ್ದಾವೆ. ಅಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಹೆತ್ತವರಿಗೆ ಇದನ್ನ ಹೇಳ್ಬೇಕು. ಯಾಕಂದ್ರೆ ಮಕ್ಕಳ ಮುಂದಿನ ಒಂದು ಜೀವನಕ್ಕೆ ಅದು ಉಪಯೋಗ ಆಗುತ್ತೆ, ಅವ್ರಿಗೇನೆ ಉಪಯೋಗ ಆಗುತ್ತೆ. ಸೊ ಈ ವಿಚಾರ ಅವರಿಗೆ ಹೇಳಿದ್ರೆ ನಮ್ಮ ಒಂದು ಸ್ಕೂಲ್ಗೂ ಕೂಡ ನಾವು ಎಲ್ ಐ ಸಿ ಕಡೆಯಿಂದನೂ ಒಂದು ಏನೋ ಒಂದು ಇದನ್ನು ಕೊಡ್ಬೋದು. ಯಾಕಂದ್ರೆ ಅದು ಆ ತರ ಇದೆ, ಒಂದು ಯೋಜನೆನೇ ಇದೆ ಭೀಮಾ ಸ್ಕೂಲ್ ಅಂತ. ಅಷ್ಟೇ ಅಲ್ಲ, ಸ್ಕೂಲ್ ಮುಂದೆ ಒಂದು ಎಲ್ ಐ ಸಿ ಬೋರ್ಡ್ ಹಾಕಿ ಈ ಸ್ಕೂಲ್ ಏನಿದೆ, ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಗದ ಅನ್ನೋದು ಇದು ಭೀಮಾ ಸ್ಕೂಲ್ ಅಂತ ಹೇಳಿ ಒಂದು ಬೋರ್ಡ್ ಹಾಕ್ತೀವಿ. ಜೊತೆಗೆ ಏನು ಅದಕ್ಕೆ ಹಣದ ವ್ಯವಸ್ಥೆ ಇದೆ ಅದನ್ನೆಲ್ಲ ಎಲ್ ಐ ಸಿ ಇಂದ ಮಾಡ್ತೀವಿ. ಸೊ ಈ ತರ ಇದೆ, ನಿಮ್ಮ ಪೇರೆಂಟ್ಸ್ಗೆ ಹೇಳ್ಬೋದು ಈ ಒಂದು ಇದನ್ನ, ಯಾಕಂದ್ರೆ ಅದು ಮಕ್ಕಳ ಭವಿಷ್ಯತ್ತಿಗೆ ನಾವು ಇದು ಮಾಡುವಂಥದ್ದು. ಸೊ ಮತ್ತೊಮ್ಮೆ ಮೇಡಮ್ ನಿಮ್ಗೆ ತುಂಬಾ ಧನ್ಯವಾದಗಳು. ಅವರು ಅದನ್ನೆಲ್ಲ ಹೆಲ್ಪ್ ಮಾಡ್ತಾರೆ, ನಮ್ಮ ಘಾಟ್ವಾಲೆಯವರು ಅದೇನಿದೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಆ ಥರ ಒಂದು ಏನಾದ್ರು ಮಾಡಿದ್ರೆ ಅನುಕೂಲ ಆಗುತ್ತೆ ಮೇಡಮ್ ನಿಮ್ಮ ಮಕ್ಕಳ ಭವಿಷ್ಯತ್ತಿಗೆ. ಸೊ ಯಾಕಂದ್ರೆ ನಾವು ಈ ತರ ಎಲ್ಲ ಕಡೆಗೆ ಹೋಗಿ ಪ್ರೋಗ್ರಾಮ್ಗಳನ್ನು ಮಾಡ್ತೀವಿ ಅಂದ್ರೆ ಕುಟುಂಬದ ಒಂದು ಸುರಕ್ಷತೆ ಏನಿದೆ ಅದನ್ನು ನೋಡ್ಕೊಳ್ಳೋದು ಎಲ್ ಐ ಸಿಯ ಕರ್ತವ್ಯ. ಸೊ ಈ ಎಲ್ ಐ ಸಿಯಿಂದ ಈ ಇನ್ಶೂರೆನ್ಸ್ ಅನ್ನೋ ಕಾನ್ಸೆಪ್ಟ್ ಏನಿದೆ ಅಲ್ಲ, ಇನ್ಶೂರೆನ್ಸ್ ಅದನ್ನ ಪ್ರತಿ ಮನೆ ಮನೆಗೂ ತಲುಪಿಸ್ಬೇಕು ನಾವು. ಎಸ್ಪೆಷಲಿ ಈ ರೂರಲ್ ಏರಿಯಾದಲ್ಲಿ ಜನಕ್ಕೆ ಗೊತ್ತೇ ಇರೋದಿಲ್ಲ. ಅದು ಯಾವಾಗ ಗೊತ್ತಾಗುತ್ತಂತಂದ್ರೆ ಯಾರೋ ಒಬ್ರು ಕೆಲಸ ಮಾಡಿದವರು ಇಲ್ಲ, ನಾಳೆ ಹೇಗಪ್ಪ ಅಂತ ಅವ್ರಿಗೆ ಅನ್ಸುತ್ತಲ್ಲ, ಆವಾಗ ಗೊತ್ತಾಗುತ್ತೆ ಇನ್ಶೂರೆನ್ಸ್ ನ ಒಂದು ಮಹತ್ವ. ಸೊ ಅದನ್ನ ನಾವು ನಮ್ಮ ಹೆತ್ತವರಿಗೆ, ನಾವು ತಿಳಿದಿರೋರು ಸ್ವಲ್ಪ ಹೇಳಿದ್ರೆ ಅವ್ರು ಕೇಳ್ಕೊತಾರೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಮೇಡಮ್. ನಿಮ್ಮ ಒಂದು ಇದರಿಂದ ಈ ಒಂದು ಇನ್ಶೂರೆನ್ಸ್ ನ ಒಂದು ವ್ಯಾಪ್ತಿ ಎಲ್ಲ ಕಡೆನೂ ಬರ್ಲಿ. ಮತ್ತೊಮ್ಮೆ ತಮಗೆ ಧನ್ಯವಾದಗಳು ಮೇಡಮ್. Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.